Hi all. Actually ನಿನ್ನೆ ನಾನು ಪೊನಿಕ್ಸ್ ಕ್ಲಾಸನ್ನು ಮಾಡಿದ್ದೆ. ಆ ಪೊನಿಕ್ಸ್ ಕ್ಲಾಸಲ್ಲಿ ನಿಮಗೆ ಆದಷ್ಟು ಅಂದರೆ ನಮ್ಮ ಆಲ್ಫಾಬೆಟ್ ಏನು, ಅದರ ಉಚ್ಚಾರಣೆ ಹೇಗೆ ಮಾಡೋದು ಅದನ್ನೆಲ್ಲ ಕಲ್ತಿರ್ತೀರ. ಇವತ್ತು ನಾನು ಆಲ್ಫಾಬೆಟ್ಸ್ ಮೂಲಕ ಹೇಗೆ ನಮ್ಮ ವೆಕ್ಯಾಬ್ಯುಲರಿನ ಇಂಪ್ರೂವ್ ಮಾಡ್ಕೊಳ್ಳೋದು ಅನ್ನೋ ಒಂದು ಕ್ಲಾಸನ್ನು ಇಂಟ್ರೊಡ್ಯೂಸ್ ಮಾಡಿಸ್ತಾ ಇದ್ದೀನಿ. ಆ್ಯಕ್ಚುಲಿ ನೀವು ಮೊದಲನೇ ಕ್ಲಾಸ್ ನೋಡಬೇಕು, ಇಲ್ಲಾಂದರೆ ನನ್ನ ನೆಕ್ಸ್ಟ್ ಇವತ್ತು ಸೆಕೆಂಡ್ ಕ್ಲಾಸ್ ನಿಮ್ಗೆ ಅರ್ಥ ಆಗಲ್ಲ. ಅದಕ್ಕೋಸ್ಕರ ನಿಮ್ಮ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನಿನ್ನೆ ಅಂದರೆ ಫಸ್ಟ್ ಕ್ಲಾಸ್ದು ಲಿಂಕ್ ಇದೆ. ಆ ಲಿಂಕ್ನ ಮೂಲಕ ನೀವು ಫಸ್ಟ್ ಕ್ಲಾಸ್ನ ನೋಡಿಕೊಂಡ್ರೆ ಈ ನನ್ನ ಸೆಕೆಂಡ್ ಕ್ಲಾಸು ನಿಮಗೆಲ್ಲರಿಗೂ ಅರ್ಥ ಆಗುತ್ತೆ. ಇವತ್ತು ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರ್ಬೋದು ಕ್ಲಾಸು. ಅಂದರೆ ಎಲ್ಲರೂ A for apple, B for ball, C ca C for cat ಈ ಥರ ಓದಿರ್ತೀರ. ಆದರೆ ನಾನೊಂದು ಸ್ವಲ್ಪ ಡಿಫ್ರೆಂಟಾಗಿ ನಿಮ್ಮನ್ನ ಈ ಆಲ್ಫಾಬೆಟ್ ಮೂಲಕನೇ ನಮ್ಮ ವೆಕಾಬ್ಯುಲರಿನ ಹೇಗೆ ಇಂಪ್ರೂವ್ ಮಾಡ್ಕೊಳ್ಳೋದು ಅಂದರೆ, ವೆಕಾಬ್ಯುಲರಿ ಅಂದರೆ ಗೊತ್ತಿರ್ಬೋದಲ್ವ ಎಲ್ಲರಿಗೂ, ಶಬ್ದಕೋಶ ಅಂತ. ಈಗ ನಾವು ಕನ್ನಡ ಮಾತಾಡಬೇಕಾದ್ರೂ ಕೂಡ, ಈಗ ಫಾರ್ ಎಕ್ಸಾಂಪಲ್ ಕನ್ನಡ ಮಾತಾಡಬೇಕು ಅಂತಂದರೆ ನಮಗೆ ಈ ಬ್ಯಾಗ್ಗೆ ಏನಂತಾರೆ, ಬುಕ್ಸ್ಗೆ ಏನಂತಾರೆ, ಚೇರ್ಗೆ ಏನಂತಾರೆ, ಆ್ಯಂಡ್ ಫೋಟೋಗೆ ಏನಂತಾರೆ, ಇದನ್ನೆಲ್ಲ ನಾವು ಕಲ್ತಿದ್ರೆ ಮಾತ್ರ ನಮಗೆ ಕನ್ನಡನ ಮಾತಾಡೋಕ್ಕಾಗೋದು. ಹಾಗೆ ಇಂಗ್ಲೀಷ್ ಕೂಡ ಹಾಗೇನೆ, ನಮಗೆ ಯಾವ್ಯಾವ ವಸ್ತುಗೆ ಏನೇನಂತಾರೆ ಒಂದು ಪದಗಳನ್ನು ನಾವು ಕಲ್ತ್ಕೊಂಡ್ರೆ ನೆಕ್ಸ್ಟು ನಾವು ಇಂಗ್ಲೀಷ್ನ ಮಾತಾಡ್ಬೋದು ಈಸಿಯಾಗಿ. ನಂದು ಒಂದು ಚಿಕ್ಕ ಪ್ರಯತ್ನ, ನಮ್ಮ ಆಲ್ಫಾಬೆಟ್ ಮೂಲಕ ಒಂದಷ್ಟು ವೊಕ್ಯಾಬ್ಯುಲರೀಸ್ನ ಇಂಪ್ರೂವ್ ಮಾಡ್ಕೊಳ್ಳೋಣ. ಮಧ್ಯ ಪೊನಿಕ್ಸ್ನ ಯೂಸ್ ಮಾಡಿಕೊಂಡು ಹೇಗೆ ನಾವು ಇಂಗ್ಲೀಷ್ನ ಸ್ಪಷ್ಟವಾಗಿ ಮಾತಾಡೋದು ಅನ್ನೋದನ್ನು ಕೂಡ ಹೇಳ್ತಾ ಹೋಗ್ತೀನಿ. ಸೊ ಎಲ್ಲ ಎಲ್ಲರಿಗೂ ಅರ್ಥ ಆಗಿದೆ ಅಲ್ವಾ ಇವತ್ತಿನ ಕ್ಲಾಸ್ ಏನು ಅಂತ, Alphabets with vocabulary. So let's start. What what is vocabulary ಅಂತ ನಿಮಗೆಲ್ಲ ಅನ್ನಿಸ್ತಾ ಇರ್ಬೋದು. ಶಬ್ದಕೋಶ ಏನಿದು, ಶಬ್ದಕೋಶ ಅಂತ ಇದ್ದಾರೆ, ಏನು ವೆಕ್ಯಾಬ್ಯುಲರಿ ಅಂತ ಇದ್ದಾರೆ ಪದೇ ಪದೇ ಅಂತ ಅನ್ನಿಸ್ಬೋದು. ಇವಾಗ ನೋಡೋಣ ಏನು ಆ ಆಲ್ಫಾಬೆಟ್ ಮೂಲಕ ವೆಕ್ಯಾಬ್ಯುಲರಿನ ಹೇಗೆ ಇಂಪ್ರೂವ್ ಮಾಡ್ಕೊಳ್ಳೋದು ಅಂತ. ಫಸ್ಟು ನಿಮಗೆಲ್ಲ ಆಲ್ಫಾಬೆಟ್ ಗೊತ್ತಲ್ವಾ?
ಟ್ವೆಂಟಿ ಸಿಕ್ಸ್ ಲೆಟರ್ಸ್ ಇದೆ. ಫಸ್ಟ್ ಲೆಟರ್ ಯಾವುದು? A.
A. So A, apple, ant, aeroplane, art, aim. So ಈ ವರ್ಡ್ಸ್ ಎಲ್ಲ ಈಸಿ ಇದೆ. ಎ ಚಿಕ್ಕ ವಯಸ್ಸಿಂದ ಕಲ್ತಿದ್ದೀರಾ, ಆ್ಯಪಲ್. ಆದರೆ ಪೊನಿಕ್ಸ್ನ ಅಂದರೆ ನಮಗೆ ಆ್ಯಕ್ಚುಲಿ ಪೊನಿಕ್ ಅಂದರೆ ಲೆಟರ್ಸ್ನ ಹೇಗೆ ನಾವು ಪ್ರನೌನ್ ಮಾಡೋದು ಅಂತ ಗೊತ್ತಾದರೆ ಈಸಿ ಆಗಿಬಿಡುತ್ತೆ ಅಲ್ವಾ. ಎಗೆ ಯ ಅಂತ ನಿನ್ನೆ ಕ್ಲಾಸಲ್ಲಿ ಹೇಳ್ಕೊಟ್ಟಿದ್ದೆ, ಪಿಗೆ ಫ, ಹಾಗೆ ಇನ್ನೊಂದು ಪಿ ಬಂದಿದೆ ಪ, ಎಲ್ಗೆಲ್ಲ ಇಗೆ ಎ ಅಥವಾ ಇ ಅಂತ ಹೇಳಿದ್ದೆ. ಸೊ ಇಷ್ಟನ್ನು ನಾವು ಕೂಡಿಸಿದ್ರೆ ಏನಾಗುತ್ತೆ? ಆ್ಯಪಲ್. ನೆಕ್ಸ್ಟ್ ವರ್ಡ್ ಹೇಳ್ದೆ ant. It's a easy word, no need to explanation. So third word is aeroplane. Aeroplane ಎಲ್ಲ ಏರೋಪ್ಲೇನ್ ಏನೇನೋ ಹೇಳಿರ್ತಾರೆ, ಹೇಳ್ತಾ ಇರ್ತೀರಾ ನೀವೆಲ್ಲ. ಇದನ್ನು ಏರೋಪ್ಲೇನ್ ಅಂತ ನಾವು ಪ್ರನೌನ್ ಮಾಡಬೇಕು. ಎಗೆ ಆ್ಯಸ್ ಯೂಶುವಲ್ ಪೊನಿಕೇನು ಯ, ಈಗೆ ಇಲ್ಲಿ ಇ ಅಂತಲೇ ನಾವು ಯೂಸ್ ಮಾಡಿದ್ದೀವಿ. ಆರ್ಗೆ ರ, ಓಗೆ ಓ, ಪಿಗೆ ಫ, ಎಲ್ಗೆ ಲ, ಎಗೆ ಯ, ಎನ್ಗೆ ನ, ಹಾಗೆ ಹೀಗೆ ಇ, ಏರೋಪ್ಲೇನ್. ಅರ್ಥ ಆಯ್ತಲ್ವಾ ಪೊನಿಕ್ನ ಯೂಸ್ ಮಾಡ್ಕೊಂಡು ಹೇಗೆ ನಾವು ನಾವು ವರ್ಡ್ನ ಹೇಳೋದು ಅಂತ. So shall we go for next word? Yes, B, ಭ. ಬಿಗೆ ಏನು? ಬ. ಹಾಗೆ words bat, ball, back, black, bloom. So ಇಲ್ಲಿ ಒಂದು ವರ್ಡ್ನ ನಾವು ಪೊನಿಕ್ ಯೂಸ್ ಮಾಡ್ಕೊಂಡು ಹೇಗೆ ಮಾತಾಡೋದು ಅಂತ ಹೇಳ್ಕೊಡ್ತೀನಿ. ಸೊ ಬ್ಲೂಮ್ ಅಂತ ಯೂಸ್ ಮಾಡಿದೆ ನಾನು. ಬಿಗೆ ಏನು ಪೊನಿಕ್ಕು? ಭ. ಎಲ್ಗೆ ಏನು? ಲ. ಹಾಗೆ ಓಗೆ ಓ, ಹಾಗೆ ಹೂನು ಬಳಸ್ತಾರೆ ಕೆಲವೊಂದು, ಅದು ಎಲ್ಲಿ ಆ ಲೆಟರ್ನ ಓನ ಯೂಸ್ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗೆ ಓಗು ಆ್ಯಸ್ ಯೂಶುವಲ್ ನಾನು ಹೇಳಿದ ಹಾಗೆ, ಹಾಗೆ ಎಮ್ಗೆ ಮ, ಬ್ಲೂಮ್. ಹಾಗೆ ಬ್ಲ್ಯಾಕ್. ಸೊ ಬ್ಲ್ಯಾಕ್ ಹೇಗೆ? ಬಿ ಭ, ಎಲ್ಗೆ ಲ, ಎಗೆ ಯ, ಸಿಗೆ ನಾನು ಹೇಳಿದ್ದೆ ಅಲ್ವಾ ನಿನ್ನೆ ಕ್ಲಾಸಲ್ಲಿ ಚ ಅಥವಾ ಖ ಅಂತ. ಇಲ್ಲಿ ನಾವು ಸಿನ ಏನು ಮಾಡಿದ್ದೀವಿ? ಖ ಮಾಡಿದ್ದೀವಿ. ಹಾಗೆ ಖೇಗೆ ಅದು ಸೈಲೆಂಟ್ ಆಗಿದೆ. So black. So ಅರ್ಥ ಆಯ್ತಲ್ವಾ? Shall we go for next word? Yes, C. ಕ ಅಥವಾ ಚ, cat, camel, cow, cry, corn. So ಇಲ್ಲಿ ನಾನು ಒಂದು ವರ್ಡ್ನ ಎಕ್ಸ್ಪ್ಲೈನ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಸಿಗೆ ಲಾಸ್ಟಲ್ಲಿ ನಾನು ಕಾರ್ನ್ ಅಂತ ಯೂಸ್ ಮಾಡಿದೆ. ಸೊ ಕಿ ಸಿನ ನಾವು ಪ ಪೊನಿಕ್ ಏನಿದೆ? ಕ ಅಥವಾ ಚ, ಓಗೆ ಓ, ಆರ್ಗೆ ರ, ಹಾಗೆ ಎನ್ಗೆ ನ, ಕಾರ್ನ್. ಸೊ ನೆಕ್ಸ್ಟ್ ಡಿ, ಢ ಅಥವಾ ಧ ಅಂತ ಪ್ರನೌನ್ ಮಾಡ್ತೀವಿ. So most of all D ಪಕ್ಕ ಯಾವಾಗ ಎಚ್ ಬರುತ್ತೆ ಆವಾಗ ಮಾತ್ರ ನಾವು ಧ ಅಂತ ಪ್ರನೌನ್ ಮಾಡ್ತೀವಿ, ಇಲ್ಲಾಂದರೆ ಡಿನ ಢ ಅಂತಲೇ ಮಾಡ್ತೀವಿ. ಡಾಗ್, ಡಿಗ್, ಡೀರ್, ಡಾಂಕಿ, ಹಾಗೆ ಡಾಲ್ಫಿನ್. ಸೊ ಇಲ್ಲಿ ಒಂದು ವರ್ಡ್ ಡಾಲ್ಫಿನ್ ಅಂತ ನಾನು ಪ್ರನೌನ್ ಮಾಡಿದೆ. ಸೊ ಇದೊಂದು ಸ್ವಲ್ಪ ಡಿಫಿಕಲ್ಟ್ ಆಗಿರ್ಬೋದು ನಾವು ಅಂದರೆ ಉಚ್ಚಾರಣೆ ಮಾಡಲಿಕ್ಕೆ. ಸೊ ಡಿನ ಢ ಅಂತ ಬರ್ಕೊಳ್ಳಿ. ಡ ಪ್ಲಸ್ ಓಗೆ ಓ, ಎಲ್ಗೆ ಲ, ಹಾಗೆ ಪ್ಲಸ್ ಮಾಡ್ತಾ ಹೋಗಿ ಪಿಗೆ ಫ, ಎಚ್ಗೆ ಹ, ಐಗೆ ಇ, ಹಾಗೆ ಎನ್ಗೆ ನ. ಸೊ ಏನಾಯಿತು? ಒಟ್ಟಿಗೆ ಕೂಡಿಸಿದ್ರೆ ಡಾಲ್ಫಿನ್ ಅಂತ ಆಯಿತು.
So next word E. ಹೀಗೆ ನಾನು ಹೇಳಿದ್ದೆ ಪೊನಿಕ್ ಏನು ಅಂತ, ಇ ಅಥವಾ A. Elephant, eagle, urn, earth, early. So ಹೀಗೆ ನಾವು ಲಾಸ್ಟ್ ವರ್ಡ್ಸಲ್ಲಿ ಹೇಗೆ ನಾವು ಪೊನಿಕ್ಸ್ನ ಯೂಸ್ ಮಾಡಿಕೊಂಡು ನಾವು ವರ್ಡ್ನ ಪ್ರೊನೌನ್ ಮಾಡಬೇಕು, ಓದಬೇಕಂತೆಲ್ಲ ಹೇಳ್ಕೊಟ್ಟಿದ್ದೆ ಅಲ್ವಾ, ಅದೇ ಒಂದು ಟೆಕ್ನಿಕ್ನ ನೀವು ಆ್ಯಡ್ ಮಾಡ್ತಾ ಹೋಗಿ, ನಾನು ಹೇಳ್ತಾ ಹೋಗ್ತೀನಿ. ಸೊ ಯಾವ್ದಾದ್ರು ವರ್ಡ್ ನಿಮ್ಗೆ ಏನಾದ್ರು ಅರ್ಥ ಆಗಿಲ್ಲ ಅಂದರೆ ನಾನು ಏನು ಹೇಳಿದ್ದೀನಿ ಆ ಟೆಕ್ನಿಕ್ನ ಯೂಸ್ ಮಾಡಿ. Next F. F for fox, fair, function, fish, falls. Then G. G for good, goat, grasses, gate, goal. H for horse, humble, human, holy, hope. So next word is I, iron, ink bottle, improve, ice cream, idol. Next J, jug, jewel, job, jeans, jacket. Next word is K for kingpin, karaoke, kind, keep, key bench. Next L, lemon, lab, leopard, legend, then lion. So ಅರ್ಥ ಆಗ್ತಾ ಇದೆ ಅಲ್ವಾ? ನೆಕ್ಸ್ಟ್ ವರ್ಡ್ಗೆ ಹೋಗ್ತೀನಿ. M for mango, mouse, monkey, man, manager. N for Neptune, nail, nation, near, narrow. So ಈಗ ನೆಪ್ಚೂನ್ ಅನ್ನೋ ವರ್ಡ್ ಟಫ್ ಆಯ್ತಲ್ವಾ? ಸೊ ಹಾಗೆ ನೀವು ಪೊನಿಕ್ನ ಯೂಸ್ ಮಾಡಿಕೊಂಡು ಮಾತಾಡೋದನ್ನ ಶುರು ಮಾಡಿ. Then O for orange, oak, oxygen, ox, then ostrich. Then P for parrot, packet, pigeon, panda bear, then peacock. Next Q. Q for queen, quiz, quite, quarter, then quail. Next R. R for race, rack, rope, rate, rabbit. Next S. S for safe, squirrel, sail, soil, sacrifice. Next T. T for tiger, tangle, tablet, tag, tour. U for umbrella, unique, university, under, umpire. Next V. V for vegetable, victory, vote. Y for vulture. Next W. W for whale, old, valley, then worth. Then X. X for Xerox, X-ray, Xenopus, Xmas tree, then box.
Y for yak, yellow, yard, am, then yoga. Last one Z, zebra, zigzag, Zani, then Jio. ಈಗ ನಾನು ಏನು ಫೈವ್ ಹೇಳಿದ್ದೀನಿ, ನೀವು ಎಕ್ಸ್ಟ್ರಾ ಫೈವ್ ವರ್ಡ್ಸ್ನ ಸೊ ಸೇರಿಸ್ಕೊಂಡು ನೀವು ಮಾಡಿ, ಅದರಿಂದ ನಿಮ್ಮ ವೆಕ್ಯಾಬ್ಯುಲರಿ ಇಂಪ್ರೂವ್ ಆಗುತ್ತೆ. ವೆಕ್ಯಾಬ್ಯುಲರಿ ಇಂಪ್ರೂವ್ ಆದರೆ ನಾವು ಇಂಗ್ಲೀಷ್ ಮಾತಾಡಲಿಕ್ಕೆ ತುಂಬ ಈಸಿ. ಸೊ ನಿಮಗೇನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಹಾಕಿ, ನಾನು ಅದನ್ನು ಕ್ಲಾರಿಟಿ ಕೊಡ್ತೀನಿ. ಸೊ ಹಾಗೆ ನೆಕ್ಸ್ಟ್ ಕ್ಲಾಸಸ್ನ ನೋಡ್ತಾ ಹೋಗಿ, ನೋಡ್ತಾ ಹೋದರೆ ನಿಮ್ಮ ಇಂಗ್ಲೀಷ್ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಸೊ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much.